ಒಬ್ಬ ಮಂತ್ರಿ ಇದ್ದೀನಿ, ಜಲಶಕ್ತಿ ಮತ್ತು ರೈಲ್ವೆ ಇಲಾಖೆ ನೋಡ್ತಾ ಇದ್ದೀನಿ. ನನ್ನ ಕರ್ತವ್ಯ, ನಾನು ನನ್ನ ಪಕ್ಷ, ನನ್ನ ನಾಯಕ ನಮಗೇನು ನಮಗೂ ಕರ್ತವ್ಯ ಕೊಟ್ಟಿದೆ ಅದು ಮಾಡ್ತಾ ಇದ್ದೀನಿ. ಅದೆಲ್ಲ ನಮ್ಮ ಹೈಕಮಾಂಡ್ನವರು, ನಾಯಕರುಗಳು ಆ ಭಾಗದಲ್ಲಿ ಇವತ್ತು ಏನೆಲ್ಲ ಬದಲಾವಣೆ ಮಾಡೋದು ಮತ್ತೊಂದು ಮಾಡೋದು ನಮ್ಮ ಸಂಬಂಧನೇ ಇಲ್ಲ ಅದು. ನೀವು ನಾನು ಕೇಳಿದ್ದು ತಪ್ಪೆ. ನೀವು
ಅಲ್ಲ, ಸಂಘಟನೆ ವಿಚಾರದಲ್ಲಿ ನಿಮಗೆ ಇದೆ ಶಕ್ತಿ ಇದೆ ಅಂತ ಹೇಳಿ ನಿಮ್ಮನ್ನ ಹೆಸರು ಕೇಳಿ ಬರ್ತಿದೆ ಸರ್.
ಒಂದು ನಿಮಿಷ ತಾಳಪ್ಪ, ಅದು ಇದೆಯೋ ಇಲ್ಲೋ ಅನ್ನೋದು ನನಗೆ ಗೊತ್ತಿಲ್ಲ, ನೀನು ಹೇಳ್ಬೇಕದನ್ನ. ಬಟ್ ಒಂದು, ನಾನು ಆ ಥರ ಯಾವುದಕ್ಕೂ ಆಸೆ ಪಟ್ಟವನು ಅಲ್ಲ. ಪಕ್ಷ, ಪಕ್ಷದ ನಾಯಕರು, ಪಕ್ಷದ ತೀರ್ಮಾನ ನಾವು ತಲೆ ಬಾಗ್ದೇವೆ. ಅವ್ರು ಏನು ನಾಳೆ ಬೆಳಗ್ಗೆ ನನಗೆ ಹೋದ ಸಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಮಿತ್ ಶಾಜಿಯವರು ನಮ್ಮ ಮನೆಗೆ ಬಂದರು, ಗೋವಿಂದಣ್ಣ ನಿಮ್ಗೆ ಗೊತ್ತು, ಮೂರುವರೆ ಗಂಟೆ ಇದ್ದರು. ನನಗೆ ಹೇಳಿದ್ರು Siddaramaiah ಕಂಟೆಸ್ಟ್ ಕಿಜಿ ಅಂತಂದರು. ಕಂಟೆಸ್ಟ್ ಮಾಡಿದೆ. ಅದಾದಮೇಲೆ ಏನೇನಾಯಿತು ಅಂತ ದೇಶಕ್ಕೆ ಗೊತ್ತು, ನನಗೇನು ಬೇಜಾರಾಗಲ್ಲ. ಅದಾದಮೇಲೆ ತುಮಕೂರ್ಗೆ ಹೋಗು ಅಂದರು, ತುಮಕೂರ್ಗೆ ಹೋದೆ. ಎನ್ ಡಿ ಎ ಆಯಿತು, ದೇವೇಗೌಡರು ಸಾಹೇಬ್ರದ್ದು ಪಾರ್ಟಿ, ನಾವು ಕುಮಾರಸ್ವಾಮಿ ಪಾರ್ಟಿ, ನಮ್ಮ ಪಾರ್ಟಿ ಒಂದು ಲಕ್ಷ ಎಪ್ಪತ್ತಾರು ಸಾವಿರದಲ್ಲಿ ಲೀಡ್ನಲ್ಲಿ ಗೆದ್ಕೊಂಡೆ. ಅದಾದಮೇಲೆ ಇಬ್ಬರು ಮುಖ್ಯಮಂತ್ರಿಗಳು ಗೆದ್ದಿದ್ರು ಲೋಕಸಭೆಗೆ, ಅವರಿಬ್ಬರನ್ನು ಬಿಟ್ಟು ನನ್ನನ್ನೇ ಮಂತ್ರಿ ಮಾಡಿದ್ರು. ಇಂಥದ್ದು ಏನೆಲ್ಲ ಇರ್ತದೆ, ಅದೃಷ್ಟ, ಹಣೆ ಬರ, ಒಳ್ಳೆತನ ಅಲ್ಲ.
ಅಲ್ಲ, ಕೊಟ್ಟರೆ ಒಪ್ಕೊಂತೀರಾ ಅಂತ?
ಒಂದು ನಿಮಿಷ ತಾಳು, ನಾನು ಯಾರಪ್ಪ ಇದು ದೇಶ ಆ ಸೂಚನೆ ಕೊಡೋರು ಪಕ್ಷ, ಪಕ್ಷದ ಸಿದ್ಧಾಂತ, ಪಕ್ಷದ ಸಂದೇಶ. ನಾನು ತಲೆ ಬಾಗಿದ್ರಿಂದ ನಾನು ಗೋವಿಂದರಾಜ ನಗರದಲ್ಲಿ ನಿಂತು ನನಗೆ ಯಾರು ಸೋಲ್ಸಾರಪ್ಪ? ನನಗೆ ನಾನು ಲೆಕ್ಕ ಓಟೆ ಕೇಳಬೇಕಾಗಿಲ್ಲ, ನಾನು ಮಾಡಿರೋ ಅಷ್ಟು ಒಳ್ಳೆ ಕೆಲಸಗಳಲ್ಲಿ. ಆಗಿಂದ ನನಗೆ ಪಕ್ಷ ದೊಡ್ಡದು, ನಾಯಕರು ಏನು ಸಂದೇಶ ಕೊಡ್ತಾರೋ ಅದು ದೊಡ್ಡದು. ನಾನು ಆ ಥರ ಯಾವುದೇ ಅಧ್ಯಕ್ಷ ಮತ್ತೊಂದು ಮುಗಿದೊಂದಕ್ಕೆ ಆಶಾವಾದಿನೂ ಅಲ್ಲ, ಆಸೆ ಇಟ್ಕೊಂಡಿಲ್ಲ. ಪಕ್ಷದ ವರಿಷ್ಠ ಏನು ಹೇಳ್ತಾರೋ ಅದನ್ನು ಕೇಳ್ತಾರೆ. ಇಲ್ಲ, ನಾನು ಹೆಂಗೆ ಹೇಳಲಿಲ್ಲ.
ಇಂಟ್ರೆಸ್ಟ್ ಇಲ್ಲ ಅಂತ ಒಳ್ಳೆ ವಾನಪ್ಪ.
ನಾಯಕರು ಹೈಕಮಾಂಡ್ ಏನು ಹೇಳ್ತಾರೋ, ಪಕ್ಷ ಏನು ಹೇಳ್ತಾರೋ ಅದನ್ನು ಕೇಳ್ತೀನಿ ನಾನು.
ವರಿಷ್ಠರು ಏನ್ ಹೇಳ್ತಾರೋ ಅದನ್ನು
ಪಕ್ಷದ ಸಂದೇಶ, ಪಕ್ಷದ ನಾಯಕರು ಅವ್ರೇನು ಹೇಳ್ತಾರೋ ಅಷ್ಟೇ ನಮ್ದು. ನಂದು ವೈಯಕ್ತಿಕ ಇಲ್ಲ ಅಲ್ಲಪ್ಪ, ಭಿನ್ನಾನೂ ಇಲ್ಲ, ಮತಾನೂ ಇಲ್ಲ, ಆಯ್ತಾ? ಭಿನ್ನಾನೂ ಇಲ್ಲ, ಮತಾನೂ ಇಲ್ಲ. ಸುಮ್ಮನೆ ನೀವೇನೆಲ್ಲ ಮಾಡಿದ್ರು ಕೂಡ ಸೋಮಣ್ಣ ನಲ್ವತ್ತೊಂಬತ್ತು ವರ್ಷ, ಮುಂದಿನ ಐದಾರು ತಿಂಗಳೇ ಐವತ್ತು ವರ್ಷ ಮುಗೀತದೆ ನನ್ನ ಪಾಲಿಟಿಕ್ಸ್ ಶುರುವಾಗಿ ಎಂಟ್ರಾಗಿ. ರಾಜಕಾರಣದಲ್ಲಿ ಏರುಪೇರುಗಳನ್ನ ಕಂಡಿದ್ದೇವೆ. ನಂದು ಒಂದೇ ಒಂದು ನನ್ನ ಆಸೆ, ನಮ್ಮೆಲ್ಲರಿಗಿನ್ನ ದೊಡ್ಡದು ಪಾರ್ಟಿ, ನಮ್ಕಿನ್ನ ದೊಡ್ಡದು ಪಾರ್ಟಿ, ಪಾರ್ಟಿಗಿನ್ನ ದೊಡ್ಡದು ದೇಶ. ಆಗಿರುವಾಗ ನಮ್ಮ ನಾಯಕರುಗಳು ಪ್ರಜ್ಞಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಅರ್ಹತೆ ಇದೆ. ಅದನ್ನು ಅವ್ರು ಏನು ತೀರ್ಮಾನ ಮಾಡ್ತಾರೋ ಮಾಡ್ತಾರೆ. ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ಹೋಗ್ಬೇಡ್ರಿ. ಮೊದಲು ಈ ಸರ್ಕಾರ ಅನಿಷ್ಟ ಸರ್ಕಾರನ ಕಳ್ಸೋದಕ್ಕೆ ಏನೇನು ಮಾಡೋಕೆ ಅದ್ರ ಯೋಚನೆ ಮಾಡ್ರಿ. ಇದೆ ಒಂದು, ನಾನು ಕೂಡ ಮಂತ್ರಿ ಆದಮೇಲೆ ಪ್ರಧಾನಿಗಳನ್ನ ಭೇಟಿ ಮಾಡಿ, ಕುಮಾರಸ್ವಾಮಿಯವ್ರ ಹತ್ರ ಮಾತಾಡಿ, ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಲೋಕಸಭಾ ಸದಸ್ಯರೆಲ್ಲ ಮಾಡಿ ಮೊದಲು ಕನ್ನಡದಲ್ಲಿ ಎಕ್ಸಾಮಿನೇಷನ್ ಬರೆಯೋದಕ್ಕೆ ಅವಕಾಶ ಇರಲ್ಲ, ಅದನ್ನು ಪ್ರಾವಿಷನ್ ಮಾಡಿದ್ವಿ.
ಮಾಡಿದ ಮೇಲೆ ರಾಷ್ಟ್ರದ ಪ್ರಧಾನಿಗಳು ಎಲ್ಲ ರಾಜ್ಯಗಳಲ್ಲೂ ಕೂಡ ಆಯಾ ಭಾಷೆಯಲ್ಲೇ ಎಕ್ಸಾಮು ಅಪಾಯಿಂಟ್ಮೆಂಟ್ ಮಾಡೋದಕ್ಕೆ ಮಾಡಿದ್ದಾರೆ. ಇವತ್ತು ನಮ್ಗೆ ಇರೋದು ಡಿಯಿಂದ ಸಿ ಗ್ರೇಡ್ಗೆ ಹೋಗ್ತಕ್ಕಂಥದ್ದಕ್ಕೆ ಯಾವ ರೀತಿ ಮಾಡಬೇಕು ಏನು ಅನ್ನೋದು ಗೊಂದಲ ಇದೆ. ನಾನು ಅದ್ರ ಪರವಾಗಿ ನನಗೆ ನಾರಾಯಣಗೌಡರಾದಿಯಾಗಿ ಅನೇಕ ಸಂಘಟನೆಗಳು ಮಾತನಾಡಿದ್ದಾರೆ. ನಮ್ಮ ತಾಜೇಶ್ ಸೂರ್ಯ, ಪಿ ಸಿ ಮೋಹನ, ಶೋಭಾ ಕರಂದ್ಲಾಜೆ, ನಾವೆಲ್ಲರೂ ಕೂಡ ಅದ್ರ ಬಗ್ಗೆ ಮಾತಾಡಿದ್ದೀವಿ. ಅದು ಒಂದೇ ಒಂದು ಟೆಕ್ನಿಕಲ್ ಆಗಿ ಸ್ವಲ್ಪ ತಮಿಳುನಾಡಿನಲ್ಲಿ ಇಲ್ಲಿವರೆಗೂ ಕೂಡ ಆಯಾ ಭಾಷೆಯಲ್ಲೇ ಈ ಒಂದು ಪ್ರಮೋಷನ್ಗೂ ಕೂಡ ಇದ್ದಂಥ ಸಂ ಇದನ್ನು ಇವಾಗ ಏನೋ ಅದು ಕೂಡ ಒಂದು ಸ್ವಲ್ಪ ಟೆಕ್ನಿಕಲ್ ಆಗಿ ಇದಾಗಿದೆ. ಆದರೆ ಒಂದು ನಮ್ಮಲ್ಲಿ ಹುಬ್ಬಳ್ಳಿ ಮತ್ತು ಮೈಸೂರಿನಲ್ಲಿ ಕನ್ನಡದಲ್ಲಿ ಬರೆಯೋದಕ್ಕೆ ಪ್ರಾವಿಷನ್ ಮಾಡಿದೆ.
ಎರಡು ಕೇಂದ್ರಗಳಿಗೆ ಮಾತ್ರ ಕೊಟ್ಟಿದ್ದಾರೆ.
ಬೆಂಗಳೂರಿನಲ್ಲಿ ಮಾತ್ರ ಅದನ್ನು ಇದಾಗಿದೆ, ಲಿಫ್ಟ್ ಮಾಡಿದ್ದಾರೆ.
ಎರಡು ಕೇಂದ್ರಗಳಲ್ಲಿ ಮಾತ್ರ ಪರೀಕ್ಷಾ ಕೇಂದ್ರ ಕನ್ನಡ ಕೊಟ್ಟಿದ್ದಾರೆ.
ಆಗಿದೆ. ಇದಕ್ಕೆ ಸೋಮಣ್ಣನ ಒಡಗೆ ಕೊಡುಗೆನೂ ಇದೆ, ಸೋಮಣ್ಣನ ಶ್ರಮನೂ ಇದೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ನಾವು ಆಗಬೇಕು ಅಂತ ನಿಮ್ಗೆ ಗೊತ್ತಿದೆ. ಅಧಿಕಾರಿಗಳ ಬಗ್ಗೆ ನಾನು ಹೆಂಗೆ ಮಾತಾಡ್ತೀನಿ ಅಂತ ನನಗೆ ಐನೇ ಗೊತ್ತಿಲ್ಲ ಹಿಂದಿಲಿ ಇವತ್ತು ಕೂಡ ಒಂದು ವರ್ಷ ಐದು ತಿಂಗಳಲ್ಲಿ ಅಲ್ಪ ಸ್ವಲ್ಪ ಮೀಟ್ ಮ್ಯಾನೇಜ್ ಮಾಡೋಷ್ಟು ಕಲ್ತ್ಕೊಂಡಿದ್ದೀನಿ. ಅದು ಆಯ್ತದೆ. ಅದ್ರ ಬಗ್ಗೆ ಇನ್ನೂ ಕೂಡ ಸ್ವಲ್ಪ ನಾನು ಹೋಗ್ತಾ ಇದ್ದೀನಿ ನಾಳೆ ನಾಡಿದ್ರಲ್ಲಿ. ಹೋದಾಗ ಅದ್ರ ಜೊತೆ ಮತ್ತೆ ಇನ್ನೊಂದು ಸರಿ ಖರ್ಚು ಚರ್ಚೆ ಮಾಡಿ ಅದು ಏನಾಗಿದೆ ಏನಂತ ತೀರ್ಮಾನ ಮಾಡಿ.
ಸರ್, ನೀವು.